Sir ನಮಸ್ಕಾರ ಸರ್.
ಹಾಂ, ನಮಸ್ಕಾರ ರಾಜು ಅವರೇ.
ಮೊನ್ನೆ ನಡೆದಂತಹ ಘಟನೆ ಬೆಂಗಳೂರಿನಲ್ಲಿ ನೋಡಿ, ಒಂದು ಮಹಿಳೆ ಸೀರೆ ಕ ಕದ್ದಿದ್ದಾರೆ ಅಂದ್ಬಿಟ್ಟು ಮಾರ್ವಾಡಿ ಆಗಿರ್ತಕ್ಕಂಥವನು ಆಕೆಗೆ ಎದ್ದೆದ್ಗೆ ಒದ್ದು ಒದ್ದು ಅವರು ಪಾಪ ಹತ್ತರು ಕೂಡ ಬುಡದೆ ಒದ್ದು ಒದ್ದು ಮಡಗಿದ್ದಾನೆ.
ಹಾಂ,
ಆ ಸುತ್ತ ನೋಡ್ತಕ್ಕಂಥ ಬರೀ ನೋಡ್ತಾನೆ ನಿಂತಿದ್ದಾರೆ ವಿಡಿಯೋ ಮಾಡ್ಕೊಂಡು, ಯಾರೂ ಆಕೆನ ಬಿಡಿಸಿಲ್ಲ. ಒಂದು ಅಮಾನವೀಯ ಒಂದು ಘಟನೆ ನಡೆದಿದೆ. ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಘಟನೆ ನಿಜವಾಗ್ಲೂ ತೀರಾ ಅಮಾನವೀಯ. ಆ ಅಮ್ಮ ಸೀರೆ ಕದ್ದಿರೋದು ತಪ್ಪೇ ಒಪ್ ಒಪ್ಕೊಳ್ಳೋಣ, ಆದರೆ ಮಹಿಳೆ ಅಂತ ಅನ್ನೋ ಕಾರಣದಿಂದ ಅವನು ಬಿಡ್ಬೋದಾಗಿತ್ತು. ಏನೋ ಒಂದು ಸಣ್ಣ ಪುಟ್ಟ ಮಾತಾಡಿ ಬಿಡ್ಬೋದಾಗಿತ್ತು. ಅಲ್ಲ ಅಂತಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು. ಅದಲ್ಲದೆ ತಾನೇ ಕ ಪೊಲೀಸ್ ಕ್ರಮನ ಕೈ ಕೈಗೊಂಡವನೆ. ಆ ಎದೆಗೆ ಒದೆಯೋದು ಅಂತಂದರೆ ನಮಗೆ ನಿಜವಾಗ್ಲೂ ನೋಡಿದ್ರೆ ಬೇಜಾರಾಗುತ್ತೆ. ಅಷ್ಟು ಕಠಿಣವಾಗಿ ಅವನೇ ಶಿಕ್ಷೆ ಕೊಟ್ಟಿದ್ದಾನೆ. ಪೊಲೀಸ್ನವರು ನಿಜವಾಗಿ ಕೆಲಸ ಮಾಡೋದಾದರೆ ಅವನಿಗೂ ಅದೇ ರೀತಿ ಒದಿಬೇಕು ಅಂತಂತ ನನಗೆ ಅನಿಸುತ್ತೆ. ಅದೇ ರೀತಿ ಒದ್ದಾಗ ಇನ್ನೊಬ್ಬ ಮಾರ್ವಾಡಿ ಇನ್ನೊಬ್ಬರ ಮೇಲೆ ಆ ರೀತಿ ಕೈ ಮಾಡಬಾರ್ದು. ಯಾರೇ ಆಗಲಿ, ಒಬ್ಬ ಮಹಿಳೆ ಅಂತ ಅನ್ನೋದು ನೋಡಿದೆ ಅಷ್ಟರ ಮಟ್ಟಿಗೆ ಅವನು ದುಷ್ಕೃತ್ಯ ಎಸಗಿದಾನಲ್ಲ ಎಸಗಿದಾನಲ್ಲ ಅವ್ನು ನಿಜಕ್ಕೂ ಕಠಿಣವಾದ ಶಿಕ್ಷೆ ಕೊಡಲೇಬೇಕು. ಅವನಿಗೆ ಗಡಿಪಾರಣೆ ಮಾಡಬೇಕು ಅವನಿಗೆ ಆ್ಯಕ್ಚುಲಿ.
ನಿಜ ಮಾಸ್ಟರ್, ಯಾಕಂದ್ರೆ ಕರ್ನಾಟಕದಲ್ಲಿ ಈಗ ಕೇರಳಿಗರಾಗಿರ್ಬೋದು ಮತ್ತು ಹೊರ ರಾಜ್ಯದಿಂದ ಬರ್ತಕ್ಕಂಥವ್ರು ಒಂದಷ್ಟು ವ್ಯಾಪಾರೀಕರಣಕ್ಕೋಸ್ಕರ ಬರ್ತಾರೆ.
ಹಾಂ ಹಾಂ ಹ್ಞೂ
ಆದ್ರೆ ಈ ತರ ದರ್ಪ ದೌರ್ಜನ್ಯ ಮಾಡ್ಕೊಂಡ್ರೆ
ವ್ಯಾಪಾರಕ್ಕೆ ಬಂದು ನಮ್ಮವ್ರನ್ನೇ ನಮ್ಮವ್ರನ್ನೇ ಆ ರೀತಿ ಇದಾಗಿ ಕ ತುಂಬ ಕೆಟ್ಟದಾಗಿ ನಡೆಸ್ಕೊಂಡಿದ್ದಾನಲ್ಲ.
ಹಾ ಹಾ
ಅದಲ್ಲದೆ ಜನ ಅಲ್ಲಿ ನೋಡ್ತಾ ಇದ್ದಾರೆ, ಸಿನಿಮಾ ನೋಡಲ್ವಾಗ ನೋಡ್ತಾ ಇದ್ದಾರೆ. ಒಬ್ಬರು ತಪ್ಪಿಸ್ತಾ ಇಲ್ಲ, ಒಬ್ಬರು ತಡಿತಾ ಇಲ್ಲ. ಹಾಗಾಗಿ ಇಂಥ ಕ್ರಮಗಳು ನಡೆದಾಗ ಜನ ಎಚ್ಚೆತ್ಕೋಬೇಕು, ಅಲ್ಲಲ್ಲೇ ಅದನ್ನು ತಡಿಬೇಕು. ಅದನ್ನು ತಡೆದಾಗ ಇಂಥ ಕೃತ್ಯಗಳು ನಡೆಯಲ್ಲ. ಹಾಗಾಗಿ ಅವನ ಮೇಲೆ ಯಾರ ಮಾರ್ವಾಡಿ ಇದ್ದಾನೆ ಅವನ ಮೇಲೆ ಸೂಕ್ತ ಕ್ರಮ ತಗೋಬೇಕು ಸರ್ಕಾರ. ಕ್ರಮ ತಗೊಂಡು ಇಂಥ ಅಬಲೆ ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹಾಂ ಹಾಂ ಅರೆಸ್ಟ್ ಆಗಿದ್ದಾನ, ಹಣಬಲ ಜನಬಲ, ಹ್ಞೂ ಹಣಬಲ ಇದೆ ಅಂಥವ್ರನ್ನೆಲ್ಲ ಸ್ವಲ್ಪ ಕಾನೂನು ಕ್ರಮನ ಅವ್ರ ಬಗ್ಗೆ ಭಾರಿ ಇದಾಗಿ ತಗೋಬೇಕು ಅಷ್ಟೇ, ನಿಷ್ಠೆಯಾಗಿ ತಗೋಬೇಕು.
ಮಾಸ್ಟ್ರೇ, ಅರೆಸ್ಟ್ ಆಗಿದ್ದಾನೆ ಅವನು, ಆದ್ರೆ ಹಣ ಬಲ ಏನ್ ಮಾಡ್ತೀರಿ? ಇವತ್ತು ಹಣ ಇದೆ ಅನ್ಬಿಟ್ಟು ಆ ಮಹಿಳೆಗೆ ಒದ್ದಿದ್ದಾನೆ, ನಾಳೆ ಏನಾರು ಇನ್ನೂ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ಬೋದು. ಏನ್ ಹೇಳ್ತೀರಿ?
ಅದನ್ನೇ ಅದನ್ನೇ ಪೊಲೀಸ್ ಕ್ರಮ ಕ್ರಮವಾಗಿ ತಗೋಬೇಕಷ್ಟೇ. ಪೊಲೀಸು ಅತ್ಯಂತ ಕಠಿಣ ಕ್ರಮ ತಗೋಬೇಕು. ಆಮೇಲೆ ನಿಷ್ಠೆಯಿಂದ ಇರ್ಬೇಕಷ್ಟೇ. ಯಾರು ಪೊಲೀಸರು ನಿಷ್ಠೆಯಿಂದ ಇರಬೇಕು, ಕರ್ತವ್ಯ ನಿಷ್ಠೆನೇ ಮುಖ್ಯವಾಗಿರ್ಬೇಕು ಇಂಥ ಸಂದರ್ಭದಲ್ಲಿ. ಹಣ ಅದು ಕೆಲಸ ಮಾಡುತ್ತೆ, ಅದು ಬೇರೆ ವಿಚಾರ. ಹಾಗಾಗಿ ಇನ್ನು ಯಾವುದೇ ಕ ಇಂಥ ಘಟನೆಗಳು ನಡಿಬಾರ್ದಂಗೆ ಪೊಲೀಸು ಸೂಕ್ತ ಕ್ರಮ ತಗೊಂಡ್ರೆ ಇಂಥ ಅವಘಡಗಳು ನಡೀದೇ ಇರೋದಂಗೆ ಇರುತ್ತೆ. ಸೂಕ್ತ ಕ್ರಮ ತಗೊಳ್ಳಿ ಅಂತಕ್ಕಂಥದ್ದು ನನ್ನ ಒತ್ತಾಯ.
Okay master.
ನಮಸ್ಕಾರ.
ಒಂದು ಅಮಾನವೀಯವಾದಂತಹ ಘಟನೆ ನಡೆದಿದೆ ಬೆಂಗಳೂರಲ್ಲಿ. ಒಂದು ಮಹಿಳೆ ಮೇಲೆ ಸೀರೆ ಕದ್ದಿದ್ದಾರೆ ಅಂದ್ಬಿಟ್ಟು ಮಾರ್ವಾಡಿ ಆಗಿರ್ತಕ್ಕಂಥವನು ಆಕೆಗೆ ಎದೆದ್ಗೆ ಒದ್ದು ಒದ್ದು ಮಡಗಿದ್ದಾನೆ, ಅದು ಬೂಟ್ರನ್ ಕಾಲಿಂದ. ನಮ್ಮ ದೇಶದ ಕಾನೂನು ಮತ್ತು ಸುಭದ್ರವಾಗಿರುತ್ತೆ. ಹಾಗಾಗಿ ಹಣ ಇದ್ದವ್ರಿಗೆ ಈ ಥರ ದೌರ್ಜನ್ಯ ತೋರಿಸ್ತಾರೆ ಸರ್. ಮುಂದಿನ ದಿನದಲ್ಲಿ ಆಕೆಗೆ ಏನು ಇನ್ ಇನ್ ಬೇಕಾದ್ರೆ ಏನು ಬೇಕಾದ್ರೆ ಮಾಡೋಕ್ಕೆ ಹೆಸರ ಸರ್ ಅವನು. ಏನು ಹೇಳ್ತೀರಿ ಸರ್?
ಅದು ಮೊನ್ನೆ ಕತೆ ಹೆಂಗಾಯ್ತು ಅಂತಂದ್ರೆ ನೋಡಿ, ಮುಖ್ಯವಾಗಿ ಏನಪ್ಪ ಅಂತಂದ್ರೆ ಕಾನೂನ ಚೌಕಟ್ಟಲ್ಲಿ ಏನಿದೆ ಅದ್ರ ಪ್ರಕಾರ ನಡಿಬೇಕು. ಇಲ್ಲಿ ಇವ್ರುಗಳು ಸ್ವಲ್ಪ ಹಣದ ಅಹಂನಿಂದ ಕಳ್ತನ ಮಾಡಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ಅಮ್ಮ ಮಾಡೋದು ನಾವು ಸರಿ ಅಂತ ಒಪ್ಕೊಳ್ಳೋದಿಲ್ಲ. ಕಾನೂನು ಏನಕ್ಕಿದೆ, ಪೊಲೀಸ್ ಏನಕ್ಕೆ, ಇಲಾಖೆ ಏನಕ್ಕಿದೆ, ಆ ಕಾನೂನು ಚೌಕಟ್ಟು ಏನಿದೆ ಅದ್ರ ಬಗ್ಗೆ ಕ್ರಮ ವಹಿಸ್ಬೇಕಾಗಿತ್ತು. ಇವರು ಮುಖ್ಯವಾಗಿ ಆ ಅಮ್ಮ ಒಬ್ಬ ಮಹಿಳೆ, ಆ ಮಹಿಳೆ ಮೇಲೆ ಇವರು ಹಲ್ಲೆ ಮಾಡಿರೋದು ಖಂಡನೀಯ, ಮುಖ್ಯವಾಗಿ ಖಂಡನೀಯ. ಆದ ಕಾರಣವಾಗಿ ಸುಮಾರು ಜನ ಅದ್ರ ಬಗ್ಗೆ ಧ್ವನಿ ಎತ್ತದ ಪರಿಣಾಮ ಇವತ್ತು ಅವ್ರಿಗೆ ಎಫ್ ಐ ಆರ್ ಆಗಿ ಅವ್ರಿಗೆ ಏನು ದೂರು ದಾಖಲು ಮಾಡಬೇಕು ಆ ಕೆಲಸನ ಮಾಡಿದ್ದಾರೆ. ಅದು ಪರಿಣಾಮಕಾರಿಯಾಗಿರ್ಬೇಕು. ಆ ಒಂದು ದೂರು ಪರಿಣಾಮಕಾರಿಯಾಗಿ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಅಪರಾಧ ಮಾಡಿರ್ತಕ್ಕಂಥ ಮಹಿಳೆ ಆದ್ರೂ ಕಾನೂನು ಚೌಕಟ್ಟಲ್ಲಿ ಏನಿದೆ ಅದ್ರ ಪ್ರಕಾರ ನಡಿಬೇಕೇ ಹೊರತು ಹಲ್ಲೆ ಮಾಡೋದನ್ನ ಅವರು ಖಂಡಿಸಿದ ಜೊತೆಗೆ ಅವ್ರಿಗೆ ಕೊಡತಕ್ಕಂಥ ಒಂದು ಏನಿದೆ ಒಂದು ಶಿಕ್ಷೆ, ಅದು ಮತ್ತೆ ಇನ್ನೊಬ್ಬರಿಗೆ ನಾವು ಮಾಡತಕ್ಕಂಥ ಒಂದು ಇದಕ್ಕೆ ನಾವು ಎಚ್ಚರಿಕೆ ಆಗಿರ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀವಿ.
ಸರ್ ಇನ್ನೊಂದು ಸರ್, ಆ ಮಹಿಳೆಗೆ ಅದು ಅವನಿಗೆ ಶಿಕ್ಷೆ ಆದ್ರೂ ಸಾಲಲ್ಲ ಸಾಲಲ್ಲ ಆ ಮಹಿಳೆಗೆ ಆ ಕ್ಷಮಾಪಣೆ ಕೇಳಬೇಕು ಸರ್.
ಕ್ಷಮಾಪಣೆ ಕೇಳೋದಕ್ಕಿಂತ ಆ ಮಹಿಳೆಗೆ ಅವನು ಪರಿಹಾರ ರೂಪದಲ್ಲಿ ಅವನ ಹತ್ರ ಒಂದು ತಗ್ಗಿಸ್ಬೇಕು.
ಹಾಂ
ಸರ್ಕಾರ ಆ ಕೆಲಸನ ಮಾಡಬೇಕು.
ಹಾಂ
ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ಆ ಈ ಒಂದು ಇದಕ್ಕೆ ನ್ಯಾಯ ಕೊಡಿಸ್ದಂಗೆ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಹಾಂ.